ಇಂದು ಬೆಳಿಗ್ಗೆ 6 ಗಂಟೆಗೆ ಎದ್ದು ಮುಖ ತೊಳ್ಕೊಂಡು 6:10ಕ್ಕೆ ಅಂಗಡಿಗೆ ಬಂದೆ. ಆನಂತರ ನನ್ನ ಫ್ರೆಂಡು ಮದುವೆಗೆಂದು ಹೊಸ ಶರ್ಟು ಹೊಲಿದುಕೊಂಡು, ಆನಂತರ 9:30ಕ್ಕೆ ಊಟ ಮಾಡಿ, ಆನಂತರ ನನ್ನ ಫ್ರೆಂಡು ಮದುವೆಗೆಂದು ಹಟ್ಟಿ ಚಿನ್ನದ ಗಣಿ ಮಾರ್ಗವಾಗಿ ಸರ್ಜಾಪುರ ಗ್ರಾಮಕ್ಕೆ ಹೋಗುವಾಗ, ಆನಂತರ ಹಟ್ಟಿಯಲ್ಲಿ ಒಂದು ಗಿಫ್ಟ್ ಸೆಂಟರ್ಗೆ ಹೋಗಿ ಒಂದು ಗಿಫ್ಟ್ ತೆಗೆದುಕೊಂಡು ನಂತರ.
ಆದರೆ ಹಟ್ಟಿ ಚಿನ್ನದ ಗಣಿ ಕ್ಯಾಂಪ್ ಮಾರ್ಗವಾಗಿ ಹೋಗುವಾಗ ಹಟ್ಟಿಯನ್ನು ನೋಡಿ ಫುಲ್ಲು ಬೇಜಾರವಾಯಿತು.
ಬೇಜಾರಾಗೋ ವಿಷಯ ಏನಂದರೆ, ಹಟ್ಟಿಯಲ್ಲಿ ಮೈನಿಂಗ್ ಮಾಡಿ ಮಾಡಿ ಹಟ್ಟಿಯಲ್ಲಿ ಚಿನ್ನವನ್ನು ತೆಗೆದುಕೊಂಡು ಮರಳು ಗುಂಪೆಯನ್ನು ಗುಡ್ಡ ಹಾಕಿ ಹಟ್ಟಿ ತುಂಬೆಲ್ಲ ಬರೀ ಧೂಳು ತುಂಬಿದೆ. ಆದರೂ ಪರವಾಗಿಲ್ಲ, ನಮ್ಮ ದೇಶಕ್ಕೆ ಬಂಗಾರವನ್ನು ಕೊಡುವ ಹಟ್ಟಿ ನಮಗೆ ಹೆಮ್ಮೆ ತಾನೇ. ಆನಂತರ ಲಿಂಗಸುಗೂರು ಹತ್ತಿರ ಇರೋ ಸರ್ಜಾಪುರ ಗ್ರಾಮಕ್ಕೆ ಬಂದ್ವಿ.
ಆದರೆ ಮದುವೆ ಫಂಕ್ಷನ್ನಲ್ಲಿ ಎಲ್ಲರೂ ಸ್ನೇಹಿತರು ಕೂಡಿ ಊಟ ಮಾಡಿ ನಂತರ ಎಲ್ಲರೂ ಸ್ಟೇಜಿನ ಕಡೆ ಬಂದ್ವಿ. ಸ್ಟೇಜಿನಲ್ಲಿ ಫ್ರೆಂಡ್ಸ್ ಜೊತೆ ಫೋಟೋ ಹಿಡಿದು ಫ್ರೆಂಡ್ಸ್ಗೆ ಶುಭಾಶಯ ಕೋರಿ ನಮ್ಮೂರಿಗೆ ನಾವು ಬಂದ್ವಿ. ಮದುವೆ ಮುಗಿಸಿಕೊಂಡು ನಮ್ಮೂರಿಗೆ ನಾವು ಹಿಂತಿರುಗಿ ಹೋಗುವಾಗ ರೋಡಿನ ಪಕ್ಕದಲ್ಲಿ ಇವುಗಳನ್ನು ಕಂಡೆ. ಇವು ಏನು ಅಂದರೆ, ಅತಿ ಎತ್ತರದ ಬೆಟ್ಟದಲ್ಲಿ ಸರ್ಕಾರ ಕರೆಂಟ್ಗೋಸ್ಕರ ನಿರ್ಮಿಸಿರೋ ಒಂದು ಫ್ಯಾನ್. ಈ ವರ್ಷ ಮಳೆ ಇಲ್ಲದ ಕಾರಣ ನಮ್ಮ ಕಡೆಗೆ ಫುಲ್ಲು ಬರಗಾಲ ಬಂದಿದೆ. ರೋಡಿನ ಪಕ್ಕದಲ್ಲಿ ಈ ಫುಲ್ಲು ಬರಗಾಲ ಬಂದಿರೋ ಹೊಲಗಳನ್ನು ನೋಡಿ ನಮಗೆ ಫುಲ್ಲು ಬೇಜಾರವಾಯಿತು. ನಮ್ಮ ಕಡೆಯಲ್ಲಿ ಫುಲ್ಲು ಬರಗಾಲ ಇದ್ದ ಕಾರಣ ಕುಡಿಯೋದಕ್ಕೆ ನೀರು ಸಿಗ್ತಾನೇ ಇಲ್ಲ. 40 ಡಿಗ್ರಿ ಬಿಸಿಲಿದ್ದ ಕಾರಣ ಬೆಂಗಳೂರಿಂದ ಬಂದ ನಮ್ಮ ಫ್ರೆಂಡು ಇವತ್ತು 3 ಲೀಟ್ರು ನೀರು ಕುಡಿದಿದ್ದಾನೆ ನೋಡಿ.
ಆನಂತರ ಫ್ರೆಂಡ್ಸ್ ಜೊತೆ ಜ್ಯೂಸ್ ಕುಡಿದುಕೊಂಡು ನಮ್ಮೂರಿಗೆ ನಾವು ಬಂದ್ವಿ. ಮನೆಗೆ ಬಂದ ತಕ್ಷಣ ಜೋಳದ ಹೊಲಕ್ಕೆ ಹೋಗಿ ನೀರು ಹರಿಸಿದೆ. ಆನಂತರ ಅಂಗಡಿಗೆ ಬಂದು ನನ್ನ ಕೆಲಸವನ್ನು ಸ್ಟಾರ್ಟ್ ಮಾಡಿದೆ.